ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕೃಷ್ಣೇಗೌಡ ಅವರು ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇನು ಅಂದರೆ, ನಮ್ಮ ಹಿರಿಯ ನಿರ್ದೇಶಕ ಶ್ರೀ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ ಕುರಿತ ಹಾಗೆ ಚಿತ್ರೋತ್ಸವ, ಚರ್ಚೆ, ಗೌರವ, ಸನ್ಮಾನ ಇತ್ಯಾದಿ. ಇದೇ ಅಕ್ಟೋಬರ್ 23ರಿಂದ 27ರವರೆಗೆ ಅವರ ಚಿತ್ರಗಳ ಪ್ರದರ್ಶನ ಇತ್ಯಾದಿ ಕಾರ್ಯಕ್ರಮಗಳಿರುತ್ತೆ. ಬಹುತೇಕ ಕಾರ್ಯಕ್ರಮಗಳು ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ನಡೆಯುತ್ತೆ. ಅಂತಿಮ ಸಮಾರೋಪ ಸಮಾರಂಭ ರವೀಂದ್ರ ಕಲಾಕ್ಷೇತ್ರದಲ್ಲಿ 27ಕ್ಕೆ ನಡೆಯುತ್ತೆ. ಇದೆಲ್ಲ ಮಾಹಿತಿಗಿಂತ ಮುಖ್ಯವಾಗಿ ಹೇಳೋದೇನೆಂದರೆ, ಒಬ್ಬ ನಿರ್ದೇಶಕ 50 ವರ್ಷ, 5 ದಶಕ, 50 ಸಂವತ್ಸರಗಳನ್ನು ಚಿತ್ರೋದ್ಯಮಕ್ಕಾಗಿ ಮುಡುಪಾಗಿಡೋದು ಸಾಮಾನ್ಯ ಸಂಗತಿಯಲ್ಲ. ಅದರಲ್ಲಿ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು ಎಲ್ಲ ರೀತಿಯ ಪ್ರೀತಿಗೆ, ಮಾನ್ಯತೆಗೆ, ಪ್ರಶಂಸೆಗೆ ಅರ್ಹರು. ಸೊ ನಾವೆಲ್ಲ ಗೆಳೆಯರು ಕೂಡಿ ಇದನ್ನು ವ್ಯವಸ್ಥೆ ಮಾಡಿದ್ದಾರೆ. ನಾನು ಇದರ ಭಾಗವಾಗಿದ್ದೀನಿ. ದಯವಿಟ್ಟು ಈ 23, 27 ನೆನ್ಪಿಟ್ಟುಕೊಳ್ಳಿ. ಅಕ್ಟೋಬರ್ 23ರಿಂದ 27 ಪ್ರತಿದಿನ ನಮ್ಮ ಜೊತೆಗಿರಿ, ಭಾಗವಹಿಸಿ. ಮತ್ತು ಒಬ್ಬ ನಿರ್ದೇಶಕನ ಹಿರಿತನಕ್ಕೆ, ಸಾಧನೆಗೆ ಗೌರವ ಸಿಗುವಂತಾಗಲಿ ಅಂತ ಹೇಳಿ ಹಾರೈಸ್ತೇನೆ. ನಮಸ್ಕಾರ.